samavakya jodigalu ಒಂಬತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವ ಎಲ್ಲ ಮಕ್ಕಳಿಗೂ ಸ್ವಾಗತ. ಇವತ್ತು ನಾವು ಈ ಅಧ್ಯಾಯದ ಮೂರನೆಯ ಲೆಕ್ಕವನ್ನು ಮಾಡಿ ನೋಡುವ. Page no eight ನೋಡಿ ಅಂತೆ ಲೆಕ್ಕ. ಎರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆಯು ಸಣ್ಣ ಸಂಖ್ಯೆಯ ಐದು ಮಡಿಯಾಗಿದೆ. ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನು ಕಳೆದರೆ ಮೂವತ್ತ ಮೂರು ಮೂವತ್ತೆರಡು ಸಿಗುವುದು ಸಿಗುವುದು. ಸಂಖ್ಯೆಗಳು ಯಾವುವು? ಇದನ್ನು ನಾವು ಹೇಗೆ ಮಾಡುವ ನೋಡಿ ಅಂತೆ. ಇಲ್ಲಿ ನಾವು ಎರಡು ಸಂಖ್ಯೆಗಳನ್ನು ಎಕ್ಸ್ ಮತ್ತು ವೈ ಎಂದು ತೆಗೆದುಕೊಳ್ಳುವ, ಗೊತ್ತಾಯ್ತಾ? ಸಣ್ಣ ಸಂಖ್ಯೆ ಎಕ್ಸ್ ಎಂದಿರಲಿ, ದೊಡ್ಡ ಸಂಖ್ಯೆ ವೈ ಅಂತೇಳಿ ತೆಗೆದುಕೊಳ್ಳುವ. ಪ್ರಶ್ನೆಯ ಮೊದಲ ಭಾಗವನ್ನು ನೋಡಿ. ಎರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆಯು ಸಣ್ಣ ಸಂಖ್ಯೆಯ ಐದು ಮಡಿಯಾಗಿದೆ. ಹೇಗೆ ಬರೆಯುವುದು ಇದನ್ನು? ದೊಡ್ಡ ಸಂಖ್ಯೆ ವೈ ಎಂಬುದು ಸಣ್ಣ ಸಂಖ್ಯೆಯ ಐದು ಮಡಿಯಾಗಿದೆ. ಆಗ ವೈ ಸಮ ಐದು ಎಕ್ಸ್ ಅಂತೇಳಿ ಬರೆಯುವ. ಅದೇ ರೀತಿ ಪ್ರಶ್ನೆ ಎರಡನೆಯ ಭಾಗವನ್ನು ನೋಡಿ. ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನು ಕಳೆದರೆ ಮೂವತ್ತೆರಡು ಸಿಗುವುದು. ಹೇಗೆ ಬರೀಬಹುದು? ದೊಡ್ಡ ಸಂಖ್ಯೆ ವೈ, ಅದರಿಂದ ಸಣ್ಣ ಸಂಖ್ಯೆ ಎಕ್ಸ್ ಅನ್ನು ಕಳೆದರೆ ಮೂವತ್ತೆರಡು ಸಿಗ್ತದೆ ಅಲ್ವಾ? ಮೂವತ್ತೆರಡು ಸಿಗ್ತದೆ. ಇನ್ನು ನಮ್ಗೆ ಎಂತ ಮಾಡ್ಬೇಕು? ಎಕ್ಸ್ ಮತ್ತು ವೈಯ ಬೆಲೆಯನ್ನು ಕಂಡುಹಿಡಿಯಬೇಕು. ಹಾಗೆಂತ ಮಾಡುವ? ವೈ ಸಮ ಐದು ಎಕ್ಸ್ ಅನ್ನು ಎರಡನೇ ಸಮವಾಕ್ಯದಲ್ಲಿ ಆದೇಶಿಸಿದರೆ ಏನಾಗ್ತದೆ? ಐದು ಎಕ್ಸ್ ಮೈನಸ್ ಎಕ್ಸ್ ಸಮ ಮೂವತ್ತೆರಡು ಅಂತ ಸಿಗ್ತದೆ. ಐದು ಎಕ್ಸ್ ಮೈನಸ್ ಎಕ್ಸ್ ಅಂತ ಹೇಳಿದ್ರೆ ನಾಲ್ಕು ಎಕ್ಸ್ ಮೂವತ್ತೆರಡು. ಎಕ್ಸ್ ಅಂತ ಹೇಳಿದ್ರೆ ಮೂವತ್ತೆರಡು ಭಾಗಿಸು ನಾಲ್ಕು, ಅದು ಸಮ ಎಂಟು. ಆಗ ಎಕ್ಸ್ ಸಮ ಎಂಟು. ಸಣ್ಣ ಸಂಖ್ಯೆ ನಮ್ಗೆ ಏನೆಂದು ಸಿಕ್ಕಿತು? ಎಂಟು ಎಂದು ಸಿಕ್ಕಿದೆ ಅಲ್ವಾ? ಇನ್ನು ದೊಡ್ಡ ಸಂಖ್ಯೆ ವೈ ಅನ್ನು ಕಂಡುಹಿಡಿಯಲು ಏನ್ ಮಾಡ್ಬೇಕು ನಾವು? ಎಕ್ಸ್ ಸಮ ಎಂಟನ್ನು ಒಂದನೇ ಸಮವಾಕ್ಯದಲ್ಲಿ ಆದೇಶಿಸಿದರೆ ವೈ ಸಮ ಐದು ಗುಣಿಸು ಎಂಟು ಸಮ ನಲವತ್ತು, ವೈ ಸಮ ನಲವತ್ತು ಅಂತ ಸಿಕ್ಕಿತು. ಹಾಗೆ ಎಕ್ಸ್ ಸಮ ಎಂಟು, ವೈ ಸಮ ನಲವತ್ತೆಂದು ಸಿಕ್ಕಿತಲ್ವ ನಮ್ಗೆ? ಇದನ್ನು ಉತ್ತರ ನಮ್ಗೆ ಸರಿ ಅಂತ ಹೇಗೆ ಕಂಡುಹಿಡಿಕ್ ಹುಡುಕ್ಬೋದು ನೋಡಿ ಅಂತೆ. ಒಂದನೇ ಸಮವಾಕ್ಯದಲ್ಲಿ ವೈ ಸಮ ಐದು ಎಕ್ಸ್ ಅಂತೇಳಿ ಉಂಟಲ್ವಾ? ಐದು ಇಂಟು ಎಂಟು ಎಷ್ಟಾಯ್ತು? ನಲವತ್ತು ಅಲ್ವಾ? ನಲವತ್ತು ಸಿಕ್ಕಿತು. ಆಗ ನಮ್ಗೆ ಗೊತ್ತಾಯ್ತಲ್ಲ, ಎರಡು ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯು ಸಣ್ಣ ಸಂಖ್ಯೆ ಐದು ಮಡಿಯಾಗಿದೆ. ನಲವತ್ತು ಅಂತ ಹೇಳಿದ್ರೆ ಐದು ಇಂಟು ಎಂಟು, ಎಂಟು ಗುಣಿಸು ಐದು ನಲವತ್ತು. ಗೊತ್ತಾಯ್ತಾ?
ಹಾಗೆ ಈ ಲೆಕ್ಕ ಈ ಲೆಕ್ಕವನ್ನು ಇಲ್ಲಿಗೆ ಇವತ್ತಿಗೆ ಮುಗಿಸೋಣ. ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗೋಣ. ಈ ಕ್ಲಾಸ್ ನಿಮಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಮುಂದಿನ ಲೆಕ್ಕವನ್ನು ಅಪ್ಲೋಡ್ ಮಾಡ್ತೇನೆ. ಧನ್ಯವಾದಗಳು.